YouTube channel create, edit, video post ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿದ್ದಾರೆ. ಮತ್ತು ಕಾಪಿ ರೈಟ್ಸ್ ಬಗ್ಗೆ ಕಾಮೆಂಟ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಯಾವುದಪ್ಪ ಅಂತಂದರೆ, ಯೂಟ್ಯೂಬಿಂದ ಹಣ ಬರಬೇಕಾದ್ರೆ ಯೂಟ್ಯೂಬ್ ಅವರು ಕಾಲ್ ಮಾಡ್ತಾರಾ? ಇದನ್ನು ತಿಳಿಸ್ಕೊಡ್ತೀನಿ ಪೂರ್ತಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ. Welcome to my YouTube channel Sakkarenadu Kempa. ನನಗೆ ಎಷ್ಟು ತಿಳಿದಾಯ್ತು, ನಾನೇನ್ಗೆ ನನಗೇನು ಲಕ್ಷ ಎರಡು ಲಕ್ಷ ಒನ್ ಮಿಲಿಯನ್ ಫಾಲೋವರ್ಸ್ ಇಲ್ಲ, ಮೂವತ್ತ್ಮೂರು ಸಾವಿರ ಜನ ಸಬ್ಸ್ಕ್ರೈಬರು ಸಾಕು, ಹಂಗೆ ಬರ್ತಾ ಇದ್ದಾರೆ ಇತ್ತೀಚೆಗೆ. ಧನ್ಯವಾದಗಳು. ಅದೇ ಥರ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಳೆಸಿ, ನೋಡಮ್ಮ ಯಾವ ಮಟ್ಟಕ್ಕೆ ರೀಚ್ ಆಗ್ತವೆ ವಿಡಿಯೋಗಳು ಅಂತ. ನಿಮ್ಮೆಲ್ಲರಿಗೂ ನಮ್ಮ ಸಬ್ಸ್ಕ್ರೈಬ್ ಮಾಡಿರುವಂಥ ಸಬ್ಸ್ಕ್ರೈಬರ್ಸ್ಗೆ ಮತ್ತು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡುವಂಥ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಈಗ ಸ್ಟಾರ್ಟ್ ಮಾಡಮ್ಮ. ಯೂಟ್ಯೂಬ್ಗೆ ವಿಡಿಯೋ ಪೋಸ್ಟ್ ಮಾಡೋದು ಹೇಗೆ ಅಂತ. ಒಂದು, ಯೂಟ್ಯೂಬು ನೀವು ಮೊಬೈಲ್ ಮೊಬೈಲು ಹೊಸ ಮೊಬೈಲ ನೀವು ತಗೊಂಡಾಗ ಆಲ್ಮೋಸ್ಟ್ ಆಲು ಫೇಸ್ಬುಕ್ಕು ಯೂಟ್ಯೂಬು ಎಲ್ಲ ಇರುತ್ತೆ ಅನ್ಕೋತೀನಿ. ಆಮೇಲೆ ಕಾಪಿರೈಟ್ಸು, ಕಾಪಿರೈಟ್ಸ್ ಬಗ್ಗೆ ಈಗ ನೋಡಿ, ಇಲ್ಲಿ ಕಾಪಿರೈಟ್ಸು ಒಂದು ನೋಡ್ತಾ ಇದ್ದೀರಲ್ವಾ, ಅದು ನಂದು ಒಂದು ರೀಲ್ಸ್ಗೆ ಬಂತು ಕಾಪಿರೈಟ್ಸು ಅಂತ. ಆ ಥರ ಬಂದಾಗ ಏನು ಮಾಡಬೇಕು ಅಂದರೆ ಸಡನ್ನಾಗಿ ಡಿಲೀಟ್ ಮಾಡಬೇಕು. ನೋಡ್ಕೊಂಡಿದ್ದೆ ಅಡ್ಡ ವಿಡಿಯೋಗೆ ಬೇರೆ ಮ್ಯೂಸಿಕ್ನ ಬೇರೆಯವ್ರ ಮ್ಯೂಸಿಕ್ನ ನಾವು ಬಳಕೆ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಕಾಪಿರೈಟ್ಸು ಬಂದೇ ಬರ್ತವೆ. ರೀಲ್ಸ್ ಮಾಡಿ, ರೀಲ್ಸ ಅದೇನೋ ರೀಲ್ಸ್ಗೂ ಆ ಥರ ಬರುತ್ತೆ ಒಂದೊಂದು, ನೋಡ್ಕೊಂಡು ಡಿಲೀಟ್ ಮಾಡಬೇಕು. ಓನ್ ವಾಯ್ಸ್ ನಾನು ಯಾಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಲ್ಲ ಅಂತಂದರೆ, ಸೊ ಈ ಉದ್ದೇಶಕ್ಕೋಸ್ಕರನೇ ಕಾಪಿರೈಟ್ಸ್ ಆಗುತ್ತೆ, ಆಮೇಲೆ ಡಾಲರ್ಸ್ ಬರಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ. ದಿನಕ್ಕೆ ನೂರ ಅರವತ್ತ ನಾಲ್ಕು ರೂಪಾಯಿ ಏನೋ ರೀಚಾರ್ಜ್ ಮಾಡ್ಕೊತೀನಿ ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಅಂತಲೇ, ಆದರೂ ದುಡ್ಡು ಬರ್ತಾ ಇಲ್ಲ. ಹ್ಞೂ ವಿಡಿಯೋ ಪೋಸ್ಟ್ ಮಾಡೋದು ನೋಡಿ, ಇದು ಯೂಟ್ಯೂಬ್ ಚಾನಲ್ಲು ತೋರ್ತೀನಿ ನೋಡಿ. ಈಗ ಯೂಟ್ಯೂಬ್ಗೆ ಒಯ್ತೀರಾ, ಈಗ ಯೂಟ್ಯೂಬ್ಗೆ ಹೋದ್ರೆ ಇಲ್ಲಿ ಪ್ಲಸ್ ಮಾರ್ಕ್ ಐತೆ. ಹಾಂ, ಪ್ರೊಫೈಲು ಪ್ರೊಫೈಲ್ ಒತ್ತಿ, ನಮ್ಮ ಪ್ರೊಫೈಲು ಸ್ವಿಚ್ ಅಕೌಂಟ್ ಅಂತ ಐತೆ, ಸ್ವಿಚ್ ಅಕೌಂಟ್ ಟಚ್ ಮಾಡಿ. ಸ್ವಿಚ್ ಅಕೌಂಟ ಟಚ್ ಮಾಡಿದ್ಮೇಲೆ ಅಲ್ಲಿ ಒಂದು ಅಕೌಂಟ್ ಅಂತ ಬರುತ್ತೆ ನೋಡಿ, ಅಕೌಂಟ್ ಅಂತ ಐತಲ್ಲ, ಅದನ್ನು ಟಚ್ ಮಾಡಬೇಕು. ಅದನ್ನು ಟಚ್ ಮಾಡಿ, ಪ್ಲಸ್ ಮಾರ್ಕ್ ಐತೆ ಅಕೌಂಟ್ ಮುಂದೆಗಡೆ, ಅಕೌಂಟ್ಸ್ ಪ್ಲಸ್ ಮಾರ್ಕ್ ಐತೆ, ಅದನ್ನು ಟಚ್ ಮಾಡಿ. ನಾನು ಹೆಂಗೆ ಹೇಳ್ಕೊ ಹೋಗ್ತೀನಿ, ಹೊಸ್ದಾಗಿ ಆಲ್ಮೋಸ್ಟ್ ಆಲ್ ಅದಿದ್ದರೆ, ಹಳೇದಾಗಿದ್ದರೆ ಆ ಯೂಟ್ಯೂಬ್ ಚಾನಲ್ಲು ಹಳೇದನ್ನ ಕ್ರಿಯೇಟು ಇನ್ನೊಂದು ಅದೇ ಯೂಟ್ಯೂಬಲ್ಲಿ ಇನ್ನೊಂದು ಅಕೌಂಟ್ನ ಏನಾದರೂ ಕ್ರಿಯೇಟ್ ಮಾಡಬೇಕು ಅಂತಿದ್ರೆ ಟಚ್ ಮಾಡಾದಮೇಲೆ ಕ್ರಿಯೇಟ್ ಅಕೌಂಟ್, ಕ್ರಿಯೇಟ್ ಅಕೌಂಟಿಗೆ ಬನ್ನಿ. Personal, for my personal person ಅಂತ ಏನೋ ಇಂಗ್ಲೀಷಲ್ಲಿ ಐತೆ, ನಮ್ಗೆ ಅಷ್ಟಾಗಿ ಬರಲ್ಲ, ಅದನ್ನು ಟಚ್ ಮಾಡಿ. ಫಸ್ಟ್ ನೇಮು ಸೆಕೆಂಡ್ ನೇಮು ಹೀಗೆ ಕೇಳ್ತಾ ಹೋಗುತ್ತೆ, ನೀವು ಕೊಡ್ತಾ ಹೋಗಬೇಕು. ಯೂಟ್ಯೂಬು ಅಲ್ಲಿಗೆ ಯೂಟ್ಯೂಬ್ ಅಕೌಂಟು ಓಪನ್ ಆಗುತ್ತೆ. ನಂದು ಐತೆ, ಒಂದು ಐತೆ, ಇರೋದೇ ಸಾಕು ಸದ್ಯಕ್ಕೆ, ಅದಕ್ಕೋಸ್ಕರ ನನಗೇನು ಬೇಕಾಗಿಲ್ಲ. ಆಮೇಲೆ ಪೋಸ್ಟ್ ಮಾಡೋದು ಹೇಗೆ, ಫೋಟೋ ಹಾಕಿದೆ, ಆ ಫೋಟೋಗೆ ಪೋಸ್ಟ್ ಮಾಡೋದು ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಹೋಮು, ಶಾರ್ಟ್ಸು ಮಧ್ಯ ಪ್ಲಸ್ಸು ಸಬ್ಸ್ಕ್ರಿಪ್ಷನ್ಸು ಅಂತಲೂ ಏನೋ ಒಂದು ಐತೆ. ಆಮೇಲೆ ಇನ್ನೊಂದು ಪ್ರೊಫೈಲ್ದು ಫೋಟೋ ಐತೆ. ಅಡ್ಡ ವೀಡಿಯೋಗೆ ಹೋದರೆ, ಇಲ್ಲಿಗೆ ಹೋದರೆ ಅಡ್ಡ ವೀಡಿಯೋ ಐದು ನಿಮಿಷ ಹತ್ತು ನಿಮಿಷ ಮಾಡಿರ್ತೀವಲ್ಲ ಅದು. ಇದು ಬಿಟ್ಟರೆ ಶಾರ್ಟ್ ರೀಲ್ಸ್ ವಿಡಿಯೋ, ಅದು ಬಿಟ್ಟರೆ ಇನ್ನು ಲೈವು, ಮಧ್ಯ ಲೈವು, ಲೈವ್ ಆದಮೇಲೆ ಪೋಸ್ಟ್ ಅಂತ ಬರುತ್ತೆ ನೋಡಿ. ಪೋಸ್ಟ್ ಒತ್ತಿ ಅಲ್ಲಿ ನಾವು ಸಿಂಗಲ್ ಫೋಟೋಸು ಆದರೂ ಹಾಕ್ಬೋದು ನೋಡಿ ಇಲ್ಲಿ ಸಿಂಗಲ್ ಫೋಟೋಸು. ಆಮೇಲೆ ಸೆಲೆಕ್ಟ್ ಇಮೇಜಸ್, ಸೆಲೆಕ್ಟ್ ಇಮೇಜಸ್ ಅಂತ ಐತಲ್ಲ, ಅಲ್ಲಿ ಹೋಗ್ಬಿಟ್ಟು ನಾವು ಹೆಚ್ಚು ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಬೇಕಾದರೆ ಹಾಕ್ಬೋದು. ಇಲ್ಲಿ ನೀವೇನು ಬೇಕಾದರೂ ಬರಿಬೋದು. ಆಮೇಲೆ ಮೇಯ್ನು ಹ್ಯಾಶ್ ಟ್ಯಾಗ್ಸು, ಹ್ಯಾಶ್ ಟ್ಯಾಗ್ಸ್ಗಳು ಹಾಕಬೇಕು ನಿಮ್ಮದೇ ಅಂತ. ನಾನು ಯಾವುದು ಬೇರೆ ಹ್ಯಾಶ್ ಟ್ಯಾಗ್ಸು ಜಾಸ್ತಿ ಹಾಕ್ಸ ಹಾಕಲ್ಲ. ಮಾಮೂಲಿ ಹೊಲ್ತವು ಗೇಮೇ ಮಾಡ್ತೀನಲ್ಲ, ಅದಕ್ಕೋಸ್ಕರ ಅಗ್ರಿಕಲ್ಚರ್ ಅನ್ನೋ ಹ್ಯಾಶ್ ಟ್ಯಾಗ್ ಹಾಕ್ತೀನಿ. ಅದು ಬಿಟ್ಟರೆ ಸಕ್ಕರೆನಾಡು ಕೆಂಪ ಅನ್ನೋ ಹ್ಯಾಶ್ ಟ್ಯಾಗ್ ಅಷ್ಟೇ ಹಾಕೋದು. ನಿಮ್ಮದೇ ಆದ ಒಂದು ಹ್ಯಾಶ್ ಟ್ಯಾಗ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ವಿಡಿಯೋ ಹಾಕಿ, ಅಡ್ಡ ವಿಡಿಯೋ ಹಾಕಿ, ರೀಲ್ಸ್ ಹಾಕಿ, ಫೋಟೋಸ್ ಹಾಕಿ, ಯಾವುದನ್ನೇ ಹಾಕಿ, ಹ್ಯಾಶ್ ಟ್ಯಾಗ್ಸ್ ನಿಮ್ಮದೇ ಆದ ಒಂದು ಹ್ಯಾಶ್ ಟ್ಯಾಗ್ಸ್ನ ಹಾಕಿ, ಚೆನ್ನಾಗಿರುತ್ತೆ. ಇಷ್ಟೇ. ಅದೇ ಇನ್ನೇನೋ ವಿಡಿಯೋ ಪೋಸ್ಟ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ಅಡ್ಡ ವಿಡಿಯೋ ಆಗಲಿ, ರೀಲ್ಸ್ ಆಗಲಿ, ಮತ್ತು ಫೋಟೋಸ್ ಆಗಲಿ, ಕಾಪಿರೈಟ್ಸು ಆ ಥರ ಅದ್ರ ಬಗ್ಗೆ ಕಾಪಿರೈಟ್ಸ್ ಬಗ್ಗೆ ಅತಿ ಹೆಚ್ಚಾಗಿ ಗೊತ್ತಿಲ್ಲ ನನಗೆ. ಕಾಪಿರೈಟ್ಸು ಅಂತ ಬಂದರೆ ನಾನು ಡಿಲೀಟ್ ಮಾಡ್ಬಿಡ್ತೀನಿ. ಯೂಟ್ಯೂಬಿಂದ ಕಾಲ್ ಮಾಡ್ತಾರ ಅಂತ ಹಣ ಬರಬೇಕಾದ್ರೆ, ಅಮೌಂಟ್ ಬರಬೇಕಾದ್ರೆ ನನಗಂತೂ ಕಾಲ್ ಮಾಡಿಲ್ಲ. ಅವ್ರದ್ದೇನು ಪ್ರೊಸೀಜರು ಇಲ್ಲಿ ನಾವು ಟೈಪ್ ಮಾಡಬೇಕು ನಮ್ಮ ಅಕೌಂಟ್ಗಳಲ್ಲಿ, ಅದನ್ನು ನಾವು ಕ್ಲಿಯರಾಗಿ ಟೈಪ್ ಮಾಡೋದು, ಜಸ್ಟ್ ಒಂದು ಸ್ವಲ್ಪನೂ ಮಿಸ್ಟೇಕ್ಸ್ ಇಲ್ಲದೆ ಟೈಪ್ ಮಾಡ್ಕೊಂಡು ಹೋದರೆ ಪಿನ್ ಬರುತ್ತೆ. ಪಿನ್ ಹಾಕಿದ್ರೆ ನಮ್ಮ ಅಕೌಂಟ್ಸ್ ಏನು ನಾವು ಕೊಟ್ಟಿರ್ತೀವಿ ನಾವು ಬ್ಯಾಂಕ್ದು, ಅದು ಎಲ್ಲ ಪರ್ಫೆಕ್ಟಾಗಿತ್ತು ಅಂತಂದರೆ ಅದು ಅಮೌಂಟು ನಮ್ಮ ಅಕೌಂಟ್ಗೆ ಬರುತ್ತೆ. ಕಾಲ್ಸು ನನಗೆ ಬಂದಿಲ್ಲ, ಬೇರೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗೆ ಏನಾರ ಕಾಲ್ಸು ಬರ್ತಾವೋ ಹೆಂಗೋ ನನಗೆ ಗೊತ್ತಿಲ್ಲ. ನಾನು ಯೂಟ್ಯೂಬಲ್ಲಿ ಸಂಪಾದನೆ ಮಾಡಿರೋದು ನೋಡಿ ಇಷ್ಟೇ. ಕೆಲವ್ರು ಹೇಳ್ತಾರೆ ಯೂಟ್ಯೂಬಲ್ಲಿ ಸಂಪಾದನೆ ಮಾಡ್ತಾವನ್ ಕೆಂಪ, ಯೂಟ್ಯೂಬಲ್ಲಿ ಸಂಪಾದನೆ ಮಾಡ್ತಾವನ್ ಕೆಂಪ ಅಂತ. ನಾನು ರಿಯಲಾಗಿ ತಗೊಂಡಿರೋದು. ಈ ಥರ ಪೇಔಟ ಯಾರಾದರೂ ತೋರೋಕ್ಕೆ ಚಾನ್ಸಸ್ ಇದ್ದರೆ ತೋರಲಿ. ಈ ಥರ ಪೇಔಟ ಇದು ರಿಯಲಾಗಿ ವೈ ಟಿ ಸ್ಟುಡಿಯೋದಲ್ಲಿ ವೈ ಟಿ ಸ್ಟುಡಿಯೋದಲ್ಲಿ ಓಪನ್ ಮಾಡಿ ನೋಡಿದ್ರೆ ಯಾರು ಎಷ್ಟು ಲಕ್ಷ ತಗೊಂಡವ್ರೆ ಅಂತ ಬೇಕಾದ್ರೆ ಗೊತ್ತಾಗೋಗುತ್ತೆ. ವೈ ಟಿ ಸ್ಟುಡಿಯೋದಲ್ಲಿ ಈ ಥರ ಅರ್ನಿಂಗ್ಸ ತೋರಬೇಕು, ಅಲ್ಲಿ ಅವ್ರದ್ದು ಗೊತ್ತಾಗುತ್ತೆ ಎಷ್ಟು ಲಕ್ಷ ತಗೊಂಡವ್ರೆ, ಎಷ್ಟು ಸಾವಿರ ತಗೊಂಡವ್ರೆ ಅಂತ. ನಾನು ತಗೊಂಡಿರೋದು ಅಬ್ಬಬ್ಬ ಅಂದರೆ ಎಷ್ಟೋ ಒಂದು ಹದಿನೆಂಟು ಒಂದು ಹತ್ತೊಂಬತ್ತು ಸಾವಿರನೇ ಅಂತ ಅಂದ್ಕೊಳ್ಳಿ, ಹತ್ತೊಂಬತ್ತು ಇಲ್ಲ ಹತ್ತೊಂಬತ್ತು ಸಾವಿರ ಅಂದ್ಕೊಳ್ಳಿ, ಇಷ್ಟೇ ನಾನು ತಗೊಂಡಿರೋದು. ಅವಾಗಿನಿಂದ ವೀಡಿಯೋ ಮಾಡಿ.
ಗುರು ಫೀಲು ಮುಂದೆ ಇದೆ ಗೋಲು, ವಿನ್ನಾಗೋಕೆ ಬೇಕು ಸ್ಮೈಲು ಸ್ಮೈಲು.